ಹಾಕ್ಯಾರತ್ರಿ.
ಜೀವನ ಅಂದರೆ ಸುಖ, ದುಃಖ, ಓಡಾಟ, ಇದ್ರ ಜೊತೆ ಒಂದು ಓಡುವ ಬಂಡಿ. ಅದರ ಜೊತೆಗೆ ನಮ್ಮ ಮನಸ್ಸಿಗೆ ಉತ್ಸಾಹ, ಉಲ್ಲಾಸ ಸಿಗುವುದು ಹೊಸದನ್ನು ನೋಡಿದಾಗ, ಹೊಸದವರನ್ನು ಭೇಟಿಯಾದಾಗ. ಹಾಗಾಗಿ ನಮ್ಮ ಬಾಲ್ಗೊಂಡ್ ನರ್ಸರಿ ಸ್ಟಾಪ್ಗೆ, ಆಹಾ ಅಲ್ಲ, ಶ್ರಮಜೀವಿಗಳಿಗೆ ಒಂದು ದಿನದ ಪ್ರವಾಸ ಕಾರ್ಯಕ್ರಮ ನೋಟ. ನಮ್ಮ ಎರಡೂ ಜೋಡೆತ್ಗಳು ಮೀಸೆ ಗೀಸೆ ಕಲರ್ ಮಾಡಿಕೊಂಡು 30ರ ಹರಿಯದ ಹಾಗೆ ರೆಡಿಯಾದವು. ಎಲ್ಲ ಟೀಮ್ ಬಂದಾದ ತಕ್ಷಣ ಪೂಜೆ ಎಲ್ಲ ಮುಗಿಸಿ ಹೋಗಕ್ಕೆ ಪ್ರಾರಂಭ ಮಾಡಿದ್ವಿ. ಅದಾದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಸೀಟನ್ನು ಹಿಡ್ಕೊಂಡು ಖುಷಿಯಾಗಿ ತಮ್ಮ ಘೋಷಣೆಯನ್ನು ಕೂಗ್ತಾ ಮುಂದೆ ಸಾಗಿದರು. ಈ ಸಂಗೀತ ಅನ್ನೋದು ಯಾರನ್ನೂ ಸುಮ್ಮನೆ ಕುಂದ್ರಿಸೋದಿಲ್ಲ. ಯಾಕಂದರೆ ಎಲ್ಲರಲ್ಲೂ ಒಂದು ಕಲೆ ಅನ್ನೋದು ಇದ್ದೇ ಇರ್ತದಂತೆ. ಯಾಕಂದರೆ ಆ ಕಲೆ ಹೊರಗೆ ಬರಬೇಕಂದ್ರೆ ಆ ಟೈಮು, ಆ ಸಮಯ ಕೂಡಿ ಬರ್ಬೇಕಂತ ಹೇಳ್ತಾರೆ. ಅದಕ್ಕಾಗಿ ಕಲೆ. ದೇವಿಯ ದರ್ಶನ ಮಾಡಿದಂಥ ಬಾಯ್ಸ್ ಟೀಮ್ ಅಡುಗೆ ಕಾರ್ಯಕ್ರಮಕ್ಕೆ ಇಳಿಯಿತು.
ಏ, ಉಪ್ಪು ತರಾಕ್ ಹೋದಾವ, ಎಲ್ಲಿ ಹೋದ್ಲಿ?
ಈಗಾಗಲೇ ನಮ್ಮ ಸುರೇಶ್ ಅಣ್ಣವರು ತಿರುಗಾಡಕತ್ತಾರ. ಮಾಯವಕ್ಕರ್ ಉಳ್ಳಾಗಡ್ಡಿ ಹಾಕಾಕತ್ತಾರ. ಹಾಕ್ಯಾರನ? ಹಾಕ್ಯಾರತ್ರಿ. ಮತ್ತ ಇದಕ್ಕೆಲ್ಲ ಉಸ್ತುವಾರಿ ನಮ್ಮ ಮ್ಯಾನೇಜರ್.
ನಂತರ ಆಂಜನೇಯನ ದರ್ಶನ ಮಾಡಿಕೊಂಡು ಹಂಪಿಯ ಇತಿಹಾಸವನ್ನು ತಿಳಿಯಲು ಹೊರಟ್ವಿ. ನಮ್ಮ ಟೀಮ್ಗೆ ಪೂರ್ಣ ಹಂಪಿಯ ವೈಭವವನ್ನು ತೋರಿಸಿ ಹಂಪಿಯ ಇತಿಹಾಸವನ್ನು ತಿಳಿಸ್ಕೊಡುವಂಥ ವ್ಯವಸ್ಥೆ ಆಯಿತು. ಅದಾದ ತಕ್ಷಣ ಎಲ್ಲ ಹಂಪಿಯ ಪೂರ್ಣ ಸುತ್ತಾಟ ಆದ ತಕ್ಷಣ ನಮ್ಮ ಟೀಮ್ ಸುಸ್ತಾಗಿ ಹಂಪಿಯನ್ನೇ ತಮ್ಮ ಮನೆಯನ್ನಾಗಿಸ್ಕೊಂಡ್ರು. <laughs> ಯಾಕಂದರೆ ಹಂಪಿಯ ಇತಿಹಾಸ ಅಷ್ಟು ದೊಡ್ಡದು, ಒಂದು ದಿನದಲ್ಲಿ ಮುಗಿಯುವಂಥದ್ದಲ್ಲ. ನಂತರ ಹಂಪಿಯ ಮೃಗಾಲಯವನ್ನು ನೋಡಿಕೊಂಡು ಸಮಯ ಕಳೆದು ನಮ್ಮ ಹನುಮನ ನಾಡಲ್ಲಿ ಹನುಮನ ಜೊತೆ ಸಮಯ ಕಳೆದು ಖುಷಿ ಪಟ್ವಿ. ಅದಾದ ತಕ್ಷಣ ಮತ್ತೆ ನಮ್ಮ ಪ್ರಯಾಣ ನಮ್ಮ ನರ್ಸರಿ ಕಡೆಗೆ.
ಚಂದ ಚಂದದ ಸೇವಂತಿಯ.